ಧಾರವಾಡದಲ್ಲಿ ಕೃಷಿ ಮೇಳ ಆರಂಭ, ಅದರ ಭಾಗವಾದ ಬೀಜಿ ಮೇಳಕ್ಕೆ ಕೇಂದ್ರ ಸಚಿವ ಪ್ರಹ್ಲಾದ ಜೋಶಿ ಚಾಲನೆ ನೀಡಿದರು. ಕೃಷಿ ಮೇಳದ ಮುಖ್ಯ ವೇದಿಕೆಯಲ್ಲಿ ಬೀಜಿ ಮೇಳವನ್ನು ಕೇಂದ್ರ ಸಚಿವ ಪ್ರಹ್ಲಾದ ಜೋಶಿ ಅವರು ಧಾನ್ಯಗಳನ್ನು ಬುಟ್ಟಿಗೆ ಹಾಕುವ ಮೂಲಕ ಬೀಜಿ ಮೇಳಕ್ಕೆ ಅಧಿಕೃತ ಚಾಲನೆ ನೀಡಿದರು.
ಬಹಳ ದೊಡ್ಡ ಪ್ರಮಾಣದಲ್ಲಿ ಪ್ರಯತ್ನಗಳು ನಡೀತಾ ಇದ್ದಾವೆ. ಕೃಷಿ ಇನ್ಫ್ರಾಸ್ಟ್ರಕ್ಚರ್ಗೆ ಹಿಂದೆಂದೂ ಕಾಣಲಾರದಂಥ, ಕೊಡಲಾರದಂಥ ಬಜೆಟನ್ನು ಮೋದಿ ಸರ್ಕಾರ ಬಂದ್ಮೇಲೆ ನಾವು ಶುರು ಮಾಡಿದ್ದೀವಿ. ಈ ಸರ್ತಿ ಅಂತೂ 1,25,000 ಕೋಟಿ ರೂಪಾಯಿಯನ್ನು ನಾವು ಕೃಷಿ ಇನ್ಫ್ರಾಸ್ಟ್ರಕ್ಚರ್ ಫಂಡಿಗೆ ನಾವು ಕೊಟ್ಟಿದ್ದೇವೆ. ಮತ್ತು ಬಹಳಷ್ಟು ಜನ ಹೋದ ಹೋದಲ್ಲಿ ಕೆಲವರಿಗೆ ಮಾತನಾಡುವಂಥ ಅಭ್ಯಾಸ ಇರ್ತದೆ, ಸಾಲ ಮನ್ನಾ ಮಾಡ್ರಿ ಅಂತೇಳಿ. ನಾನು ನಿಮಗೆ ಒಂದು ವಿಷಯವನ್ನು ನಿಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಇಡೀ ದೇಶದಾಗ ಸಾಲ ಮನ್ನಾ ಆಗಿದ್ದು ಒಟ್ಟೆ ಎರಡ ಸತ್ಯ. ಒಂದ್ ಸತ್ಯ ಬಹುತೇಕ VP Singh ಸರ್ಕಾರ ಇದ್ದಾಗ ಆಗಿದ್ದು ಕಾಣ್ತದೆ. ಇನ್ನೊಮ್ಮೆ ಆಗಿದ್ದು ಮನಮೋಹನ್ ಸಿಂಗ್ ಅವ್ರ ಕಾಲದಾಗ. ಮನಮೋಹನ್ ಸಿಂಗ್ ಅವ್ರ ಸರ್ಕಾರ ಕಾಲದಾಗ 65,000 ಕೋಟಿ ರೂಪಾಯಿ ಅನೌನ್ಸ್ಮೆಂಟ್ ಮಾಡಿದ್ರೆ ಅದ್ರ ಆಕ್ಚುಯಲ್ ಡಿಸ್ಬರ್ಸ್ಮೆಂಟ್ ಒಂದು 50-55 ಸಾವಿರ ಕೋಟಿ ಆಯ್ತು. ಅದರ ಬೇರೆ ಬೇರೆ ಆರೋಪ ಪ್ರತ್ಯಾರೋಪ ಬಂದು ನಾ ಅದ್ರ ಬಗ್ಗೆ ವೇದಿಕೆ ಮೇಲೆ ನಾ ಮಾತಾಡೋದಿಲ್ಲ. ಆದ್ರೆ ಪ್ರಧಾನಮಂತ್ರಿ ಕೃಷಿ ಸಮ್ಮಾನ ಯೋಜನೆ ಒಳಗ ಇಲ್ಲಿ ತನಕ 3,05,000 ಕೋಟಿ ರೂಪಾಯಿ ನಾವು ನೇರವಾಗಿ ಅಕೌಂಟ್ಗೆ ಹಾಕ್ತೀವಿ ಎಲ್ಲ ರೈತರಿಗೆ, 3,05,000 ಕೋಟಿ ರೂಪಾಯಿ. ಮತ್ತು ಖರೀದಿಯನ್ನ, ಅದು ಭತ್ತ ಇರ್ಬೋದು, ಜೋಳ ಇರ್ಬೋದು, ಮೆಕ್ಕೆಜೋಳ ಇರ್ಬೋದು, ಗೋಧಿ ಇರ್ಬೋದು, ಹೆಸರು, ಸೂರ್ಯಕಾಂತಿ, ಸೋಯಾಬೀನು, ಶೇಂಗಾ, ಇವೆಲ್ಲ ಖರೀದಿ ಏನಾಗ್ಯಾವ 3-4 ಪಟ್ಟು ಜಾಸ್ತಿ ಆಗ್ಯಾವ. MSP rate ಸಹಿತ ಇವತ್ತು ಮೊದಲನೇ ಬಾರಿಗೆ ದೇಶದೊಳಗೆ ಎಷ್ಟು ಭತ್ತವನ್ನು ಬೆಳಿತೀರಿ, ಹೆಚ್ಚು ಕಡಿಮೆ ಅದನ್ನೆಲ್ಲ ಭಾರತ ಸರ್ಕಾರ ಖರೀದಿಸ್ತಾ ಇದೆ.
ಅದು ರೇಟ್ ಏನು? 2013-14ರಲ್ಲಿ 1310 ಇದ್ರ ಇವತ್ತು ನಾವು 2220 ರೂಪಾಯಿ 2320 ರೂಪಾಯಿ ಕೊಡ್ತಾ ಇದ್ದೀವಿ. ಜೋಳ ಎಷ್ಟಿತ್ತು? 2014ಕ್ಕೆ 1500 ರೂಪಾಯಿ ಇತ್ತು. ಇವತ್ತು 3451 ರೂಪಾಯಿ ಕೊಡ್ತಾ ಇದ್ದೀವಿ, 4021 ರೂಪಾಯಿ ಕೊಡ್ತಾ ಇದ್ದೀವಿ. ಈ ಹೆಸರು ಈಗ ನಾವು ಖರೀದಿಗೆ ಶುರು ಮಾಡಿದ್ವಿ. 4500 ಇತ್ತು, ಈಗ 8682 ರೂಪಾಯಿ ಮಾಡಿ. ಯಾರೋ ಒಬ್ಬರು ಇದೆ ಕೃಷಿಗೆ ಸಂಬಂಧಿಸಿದಂತ ಎಕ್ಸ್ಪರ್ಟ್ ನಮ್ಗೆ ಹೇಳ್ತಾ ಇದ್ರು, ಇಲ್ರಿ ಈಗೇನ್ ನೀವು MSP ಕೊಟ್ಟಿರಲ್ಲ ಅದಕ್ಕಿಂತ ಜಾಸ್ತಿ ಮಾರ್ಕೆಟ್ನಾಗ ರೇಟ್ ಆಗಕ್ಕೆ ಸಾಧ್ಯ ಇಲ್ಲ. ಆ ಪ್ರಮಾಣದಲ್ಲಿ MSP Modi ಸರ್ಕಾರ ಕೊಟ್ಟಿದೆ. ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ಮತ್ತು ಉಕ್ರೇನ್ ರಷ್ಯಾ ಯುದ್ಧ ಆದ ನಂತರ ಸಿಕ್ಕಾಪಟ್ಟಿ ಗೊಬ್ಬರದ ರೇಟ್ ಇಡೀ ಜಗತ್ತಿನಾಗ ಜಾಸ್ತಿ ಆಗಿದೆ. ಭಾರತದ ರೂಪಾಯಿದೊಳಗೆ ಚೈನಾದಾಗ ನೋಡಿದ್ರೆ ಬಹಳ ಜನ ಚೈನಾದ ಉದಾಹರಣೆ ಹೇಳ್ತಾರೆ. ಏನ್ ಮಾಡಿಕೊಂಡು ಚೈನಾ ಉದಾಹರಣೆ ಹೇಳ್ತಾರೆ. ಚೈನಾದಾಗ ಹಂಗೆ, ಚೈನಾದಾಗ ಹಿಂಗೆ, ಚೈನಾದಾಗ ಸರ್ವಾಧಿಕಾರಿ, ಪ್ರಜಾಪ್ರಭುತ್ವ ಇಲ್ಲಲ್ಲೇ. ಅದರ ಹೊರತುಪಡಿಸಿಯೂ ಸಹಿತ ಚೈನಾದಾಗ ಇವತ್ತು ಭಾರತದ ರೂಪಾಯಿದೊಳಗೆ ಗೊಬ್ಬರ ಸಾಹೇಬ್ರ ಯೂರಿಯಾ 2100 ರೂಪಾಯಿ, 2100 ರೂಪಾಯಿ. ಸ್ವಲ್ಪ ಫ್ಯಾನ್ ಬಿಟ್ಟು ನಿಂತ್ಬಿಟ್ರೆ ಅವೆಲ್ಲ ಅಲ್ಲೇ ಇರಲಿ ಆ ಕಡೆ. ಓ ಮೇಡಮ್, ಜನ ನಮ್ಮ ಹತ್ರ ಬರ್ತಿರ್ತಾರೆ. ಸ್ವಲ್ಪ ಇದನ್ನ ಕೃಷಿ ವಿಶ್ವವಿದ್ಯಾಲಯದಿಂದ ಜಾಗೃತಿ ಮಾಡ್ಬೇಕು. ಅದಕ್ಕೆ ನಾವು ವೇದಿಕೆ ಮೇಲೆ ಕೂತವ್ರಿಗೆ ಸ್ವಲ್ಪ ನಮ್ಮ ಮಾತು ಕೇಳ್ರಿ ಅಂತ ಹೇಳ್ತಾ ಇದ್ದೆ. ಬಹಳ ಜನ ಏನ್ ಮಾಡ್ತಾರ, ಬಹಳ ಜನ ರೈತರು ನಮ್ಮ ಹತ್ರ ಬಂದಿರ್ತಾರೆ. ಇಲ್ಲಿ ನಮ್ಗ ದೇಶಾದ್ಯಂತದಿಂದ ಬರ್ತಾರೆ. ನಮ್ಮ ಕಡೆ ಡೆಲ್ಲಿಯೊಳಗಿದ್ದಾಗ ನಮಗ ರಾತ್ರಿ ನೀರು ಹಾಯಿಸ್ಲಿಕ್ಕೆ ರಾತ್ರಿ ವಿದ್ಯುತ್ ಕೊಡ್ತಾರೆ ಅಂತ. ನಾವು ಕುಸುಮ ಯೋಜನೆಯೊಳಗ ನಾವೇನು ಈಗ ಕೊಡ್ತಾ ಇದ್ದೀವಿ ಸೋಲಾರ್ ವಿದ್ಯುತ್, ಅದನ್ನು ಕೊಟ್ರೆ ನಿಮ್ಗೆ ರಾತ್ರಿ ಹೋಗೋ ಪ್ರಶ್ನೆ ಬರುವುದಿಲ್ಲ. ಆದ್ರೆ ಅದು ನಮ್ಮ ದೇಶದೊಳಗೆ ವಿಚಿತ್ರ ಸ್ಥಿತಿ ಹೆಂಗದ ಅಂತಂದ್ರ, ಚಲೋ ಇದ್ದಿದ್ದು ಎಲ್ಲಾರು ನಾವು ಅಡಾಪ್ಟ್ ಮಾಡ್ಕೋಬೇಕಂದ್ರೆ ಇದು ಮೋದಿದ ಯಾಕೆ ಕೊಡುದು ಅಂತ ಒಂದು ಲೆಕ್ಕದ ಮೇಲೆ ನಾವು ಪುಗಟ್ ಕೊಡ್ತೀವಿ ಅಂತ ಹೇಳ್ತಾರೆ. ಪುಗಟ್ ಕೊಡೋದ್ರಿಂದ ಹಿಮಾಚಲ್ ಪ್ರದೇಶದಾಗ ದಿವಾಳಿ ಐತೈತಿ ಸರ್ಕಾರ, ದಿವಾಳಿ ಐತೈತಿ, ಪಗಾರ ಕೊಡ್ತಾ ಇಲ್ಲ ಸರ್ಕಾರದವರು. ನಾವು ಪುಗಟ್ ಕೊಡೋದಕ್ಕೆ ಇರೋದಿಲ್ಲ, ಆದ್ರೆ ಪುಗಟ್ ಸಸ್ಟೈನೇಬಲ್ ಆಗಿ ಕೊಡ್ಬೇಕು ನಾವು. ಆ ಸಸ್ಟೈನೇಬಲ್ ಆಗಿ ಕೊಡ್ಲಿಕ್ಕೆ ಬಹಳ ಒಳ್ಳೆಯ ಯೋಜನೆ ಇದೆ ಇದು ಕುಸುಮ. ಕೃಷಿ ವಿಶ್ವವಿದ್ಯಾಲಯದವರು ಜನಕ್ಕೆ ಕೇಳ್ರಿ, ಬಹಳ ಒಂದು ಒಳ್ಳೆಯ ಯೋಜನೆ ಇದು. ಮಧ್ಯಾಹ್ನದಾಗ ಒಂದು 10-11 ಗಂಟೆಯಿಂದ ಸಂಜೆ 5 ಗಂಟೆ ತನಕ ಫಸ್ಟ್ ಕ್ಲಾಸ್ ಇತ್ತು. PM ಸೂರ್ಯ ಯೋಜನೆ, ನಾ ಎಲ್ಲ ಯೋಜನೆಗಳ ಬಗ್ಗೆ ಹೇಳಲಿಕ್ಕೆ ಹೋಗುದಿಲ್ಲ. ಮತ್ತು 2022-23 ರೈತ ಬೀಜ ಮಿತ್ರ ಅನ್ನುವಂಥ ಮತ್ತು ಗೊಬ್ಬರಕ್ಕ ಇತ್ತೀಚೆಗೆ ಭಾರತ ಸರ್ಕಾರ ವಿವಿಧ ಕೃಷಿ ಇಲಾಖೆಗಳಿಗೆ, ಮಿನಿಸ್ಟರ್ ಮೇಡಮ್ ಅವರ ನಮ್ಮದು ಮಾತು ಕೇಳಿ ನೀವು, ಯಾಕಂದ್ರೆ ನೀವು ನಾಳೆ ಜಾಗೃತಿ ಮಾಡಬೇಕು. ವೇದಿಕೆ ಮೇಲೆ ಕೂತಾಗ 2,50,000 ಕೋಟಿ ರೂಪಾಯಿ ಕೊಟ್ಟೆ ನಾವು ಒಟ್ಟು ಗೊಬ್ಬರ ಮತ್ತು ಬೀಜ ಡೆವಲಪ್ ಮಾಡಲಿಕ್ಕೆ, ರಿಸರ್ಚ್ ಅಂಡ್ ಇನ್ನೋವೇಷನ್, ಹೌದಲ್ಲ ವಿ ಸಾಹೇಬ್ರ? ಮತ್ತು ಎಲ್ಲ ವಿಶ್ವವಿದ್ಯಾಲಯಗಳಿಗೆ ನಾವು ಬೀಜವನ್ನು ಡೆವಲಪ್ ಮಾಡಲಿಕ್ಕೆ ವಿಶೇಷ ಆದ್ಯತೆಯನ್ನು ಕೊಟ್ಟು ಕೃಷಿ ವಿಶ್ವವಿದ್ಯಾಲಯಕ್ಕೆ ದುಡ್ಡು ಕೊಟ್ಟಿವಿ. ಅಂಕನಾಳ್ ಸಾಹೇಬ್ರ ಕರೆಕ್ಟ್ ಅದೇ ಇಲ್ಲ? ನಾವು ಬೋಗಸ್ ಭಾಷಣ ಎಲ್ಲೂ ಹೊಡಿದಿಲ್ಲ, ನಮ್ಮ ಕಡೆ ಏನು ಪಕ್ಕಾ ಇರ್ತದೆ ಮಾಹಿತಿ. ಹಾಗಾಗಿ ಬಹಳಷ್ಟು ಸಂಗತಿಗಳನ್ನ ಇವತ್ತಿನ ದಿವಸದಲ್ಲಿ ನಾವು ಮಾಡ್ತಾ ಇದ್ದೇವೆ. ಕ್ಲೈಮೇಟ್ ಚೇಂಜ್ ಅನ್ನುವಂಥ ಒಂದು ವಿಷಯದಿಂದ ಭಾರಿ ದೊಡ್ಡ ಸಮಸ್ಯೆ ಉಂಟಾಗ್ಯದ. ನನ್ನ ಕಡೆ ಬಹಳಷ್ಟು ವಿಷಯಗಳು ಇದ್ದರೂ ಸಹಿತ ನಾನು ಮಾತನಾಡಲಿಕ್ಕೆ ಬಹಳ ಜಾಸ್ತಿ ಹೋಗುವುದಿಲ್ಲ. ನೀರಾವರಿಗೆ ಅತಿ ಹೆಚ್ಚು ಆದ್ಯತೆಯನ್ನು ಕೊಟ್ಟಿದ್ದೀವಿ ನಾವು. ನಾನೀಗಾಗಲೇ ಹೇಳಿದಂತೆ ಸೂರ್ಯಕಾಂತಿ ಹೆಸರಿಗೆ ಹೈಯೆಸ್ಟ್ ಎವರ್ ಇದು ಕೊಟ್ಟಿದ್ದೀವಿ. ಡ್ರೋನ್ ಮೂಲಕ ನಾವು ನ್ಯಾನೋ ಯೂರಿಯಾದ ಮೂಲಕ ಡ್ರೋನ್ ಮೂಲಕ ಕೊಡುವುದರಿಂದ ಒಂದು ಹೊಸ ಕ್ರಾಂತಿ ನಿರ್ಮಾಣ ಆಗಲಿದೆ ಕೃಷಿ ಕ್ಷೇತ್ರದಲ್ಲಿ. ಮತ್ತು 1-2 ಹಳ್ಳಿಗೆ ಅಥವಾ ದೊಡ್ಡ ಹಳ್ಳಿ ಇದ್ರೆ ಅದಕ್ಕೆ ನಾವು ಸಬ್ಸಿಡಿ ದರದಲ್ಲಿ ಡ್ರೋನು ಮತ್ತು ಡ್ರೋನ್ ಟ್ರೈನಿಂಗು ಕೊಡ್ತಾ ಇದ್ದೇವೆ. ಈ ಥರದ ಹಲವಾರು ವಿಷಯಗಳವ. ಕೃಷಿ ವಿಶ್ವವಿದ್ಯಾಲಯಗಳು ಕೇಂದ್ರದಲ್ಲಿ ಯಾವುದೇ ಸರ್ಕಾರ ಇರಲಿ, ರಾಜ್ಯದಲ್ಲಿ ಯಾವುದೇ ಸರ್ಕಾರ ಇರಲಿ, ಯಾವ ಯೋಜನೆಗಳು ರೈತರನ್ನ ಉದ್ಧಾರ ಮಾಡ್ತಾವೆ ಅವುಗಳನ್ನ ಜಾಗೃತಿ ಮಾಡಲಿಕ್ಕೆ ನಮ್ಮೆಲ್ಲ ಈ ಮೇಲ್ಕುತ್ತವ್ರ ಎದುರು ನೀವು ಪ್ರಯತ್ನ ಮಾಡೋದಿಲ್ಲ ಅಂದ್ರೆ ಬರೇ ರೈತರ ಪರವಾಗಿ ರೈತರ ಪರವಾಗಿ ಅಂತೆಲ್ಲ ಭಾಷಣ ಮಾಡಿ ಯೋಜನೆಗಳನ್ನ ಲಾಗು ಮಾಡೋದ್ರೊಳಗ ನಮ್ದೇನು ಪಾತ್ರ ಇಲ್ಲ ಅಂತನ್ನೋದು ಇವತ್ತು ಬಹುದೊಡ್ಡ ಸಮಸ್ಯೆ ಆಗ್ತಾ ಇದೆ.
ನಾವು ಒಟ್ಟಾರೆ ಕೃಷಿಯಲ್ಲಿ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ಗೆ ಹೊಸ ಬೀಜಗಳಿರ್ಬೋದು, ನ್ಯಾನೋ ಗೊಬ್ಬರ, ನ್ಯಾನೋ ಯೂರಿಯಾ, ಇವೆಲ್ಲ ಸಂಗತಿಗಳ ಇದರ ಜೊತೆಗೆ ನಾವು ಇವತ್ತು ಹೈಯೆಸ್ಟ್ ಜಗತ್ತಿನ ಒಂದು 5ರಿಂದ 10 ರಾಷ್ಟ್ರಗಳನ್ನು ತೆಗೆದುಕೊಂಡ್ರೆ, ನನಗೆ ಪೊಲೀಸ್ ಪಾಟೀಲ್ರು ಯಾರೋ ನೀವು ಹೇಳ್ತಾ ಇದ್ರಿ, ನಾವೇನು ಇವತ್ತು ಸ್ಯಾಟಲೈಟ್ ಅನ್ನ ಉಪಯೋಗ ಮಾಡ್ತಾ ಇದ್ದೀವಿ, ಇದ್ರದ್ದು ಇಲ್ಲಿ ಒಂದು ನಾವು ಸೆಂಟರ್ನ ಶುರು ಮಾಡಿವಿ. ಇದಕ್ಕೆ ಬೇಕಾದಂಥ ವಿಜ್ಞಾನಿಗಳು ಮತ್ತು ಅದಕ್ಕೆ ರಾಡಾರನ್ನ ಬೇಕು ಅಂತನ್ನುವಂಥದ್ದು ಏನೋ ಹೇಳಿದ್ರು. ಅದನ್ನು ಫಾಲೋ ಅಪ್ ಮಾಡಿ ತರಿಸಿದ್ರೆ ಇನ್ನೂ ಅಕ್ಯುರೇಟ್ ಮೆಸೇಜ್ ಸಿಗ್ತದೆ. ಒಂದು ಮೆಂಟಾಲಿಟಿ ಏನಾಗಿದೆ, ಇದನ್ನು ಹೇಳಿ ನನ್ನ ಭಾಷಣ ನಿಲ್ಲಿಸ್ತೇನೆ ನಾನು. ಒಂದು ಮೆಂಟಾಲಿಟಿ ಏನಾಗಿದೆ ಅಂತಂದ್ರೆ, ಭಾರತದವರು ಭಾರತೀಯರಿಗೆ ಏನೋ ಹೇಳಿದ್ರು ಅವ್ರು ಹಂಗೆ ಹೇಳ್ತಾರೆ ಅನ್ನುವಂಥ ಒಂದು ಮೆಂಟಾಲಿಟಿ ಜಾಸ್ತಿ ಐತೆ. ನಮ್ಮ ದೇಶದ ಇವತ್ತಿನ ಪ್ರಿಡಿಕ್ಷನ್ ಏನದಲ್ಲ, ಮಳೆ ಪ್ರಿಡಿಕ್ಷನ್ನು, ಬಿಸಿಲಿನ ಪ್ರಿಡಿಕ್ಷನ್ನು, ಚಳಿ ಪ್ರಿಡಿಕ್ಷನ್ನು ಜಗತ್ತಿನ ಮುಂದುವರೆದ ರಾಷ್ಟ್ರಗಳಿಗೆ ಸರಿಸಮಾನವಾಗಿ ಆಗ್ತಾ ಇದೆ. ಅವ್ರದ್ದು 98-96% ಎಕ್ಯುರಸಿ ಇದ್ರೆ ನಮ್ಮ 90% ಎಕ್ಯುರಸಿ ಬರ್ತಾ ಇದೆ. ಅದಕ್ಕೆ ಈ ಒಂದು ರಾಡಾರ್ ಕೊಡಿಸ್ಬೇಕಾಗಿದೆ, ಒಂದು 5 ಕೋಟಿ ರೂಪಾಯಿ ಬೇಕಂತ ಬಂದಿದ್ದಾರೆ ನನ್ನ ಹತ್ರ. ನಿಮ್ಮಲ್ಲೇ ಮಾಡಿಸೋದು, ನಿಮ್ಮಲ್ಲೇ ಬಂದು ನಾವು ಉದ್ಘಾಟನೆ ಮಾಡಿದ್ದೇವೆ, ನಾನು ಹರ್ಷವರ್ಧನ್ ಅವರು. ಇದರದೆಲ್ಲ ಉಪಯೋಗ ತೆಗೆದುಕೊಂಡು ಇನ್ನೂ ಹೆಚ್ಚಿನ ಒಂದು ಜನರಿಗೆ ನಮ್ಮ ಇದ್ದ ಯೋಜನೆಗಳನ್ನ ನಾವು ಉಪಯೋಗ ಮಾಡಿದ್ರೆ ಬಹಳಷ್ಟು ರೈತರಿಗೆ ಅನುಕೂಲ ಆಗುತ್ತೆ. ರೈತರ ಜೀವನದಲ್ಲಿ ಒಂದು ಬದಲಾವಣೆ ತರಲಿಕ್ಕೆ ಈ ಯೋಜನೆಗಳು, ಇದ್ದಿದ್ದ ಯೋಜನೆಗಳು ಸರಿಯಾಗಿ ಮುಟ್ಟಿದ್ರೆ ಸಾಕು. PM ಸೂರ್ಯಘರ ಯೋಜನೆಯೊಳಗೆ ಮಾಡಿದ್ರೆ ನಾವು 78,000 ರೂಪಾಯಿ ಸಬ್ಸಿಡಿ ಕೊಡ್ತೀವಿ. ಉಳಿದ ವಿದ್ಯುತ್ತನ್ನ, ರಿನ್ಯೂಯಬಲ್ ವಿದ್ಯುತ್ತನ್ನ ಕಂಪಲ್ಸರಿ ಹೆಸ್ಕಾಂದವ್ರು ತಗೋ 26ರಿಂದ ನಾವು ಜಾರಿಗೆ ತರ್ತೀವಿ. ಅದನ್ನು ತಗೊಳ್ಳಿಲ್ಲ ಅಂದ್ರೆ ಪೆನಲ್ಟಿ ಹಾಕ್ತೀವಿ ಹೆಸ್ಕಾಂ. ಬಹಳಷ್ಟು ಅನುಕೂಲಗಳು ಸಾಮಾನ್ಯ ಜನರಿಗೆ ಆಗಲಿದ್ದಾವೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ವಂದಿಸಿ ಈ ಬೀಜ ಮೇಳವನ್ನ ಬಹಳ ಆಗ್ರಹಪೂರ್ವಕವಾಗಿ ನಮ್ಮ PL ಪಾಟೀಲ್ರು.
ಕೃಷಿ ಮೇಳದಲ್ಲಿ 2013ರಿಂದ ಬೀಜ ಉತ್ಪಾದನೆ ಮಾಡುತ್ತಿರುವ ರೈತರಿಗೆ ಪ್ರಹ್ಲಾದ್ ಜೋಶಿ ಅವರು ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸಲಾಯಿತು.
ಸುಮಾರು ವರ್ಷಗಳಿಂದ ಬೀಜೋತ್ಪಾದನೆಯಲ್ಲಿ ತೊಡಗಿಸಿಕೊಂಡಿದ್ದು, ಹೆಸರು, ಉದ್ದು, ಕುಸುಬೆ ಮತ್ತು ಕಡಲೆ ಬೆಳೆಗಳಲ್ಲಿ ಬೀಜೋತ್ಪಾದನೆ ಮಾಡುತ್ತಿದ್ದು, ಗುಣಮಟ್ಟದ ಬೀಜವನ್ನು ಆಯ್ಕೆ ಮಾಡಲಾಗಿದೆ. ಅದೇ ರೀತಿ ಶ್ರೀಮತಿ ಶಿಲ್ಪಾ ಪಾಟೀಲ್ 2016ರಿಂದ ಬೀಜೋತ್ಪಾದನೆ ಮಾಡುತ್ತಿದ್ದು, ವಿವಿಧ ಬೆಳೆಗಳಾದ ಹೆಸರು, ಉದ್ದು, ಸೋಯಾ, ಬ್ಯಾಹಟ್ಟಿ, ತಾಲೂಕು ಹುಬ್ಬಳ್ಳಿ, ಜಿಲ್ಲಾ ಧಾರವಾಡ ಇವರು ಸುಮಾರು 6 ವರ್ಷಗಳಿಂದ ಸೋಯಾಬೀನ್, ಉದ್ದು, ಹೆಸರು, ಕಡಲೆ, ಜೋಳ ಹಾಗೂ ಗೋಧಿ ಬೆಳೆಗಳಲ್ಲಿ ಗುಣಮಟ್ಟದ ಬೀಜೋತ್ಪಾದನೆ ಕೈಗೊಳ್ಳುತ್ತಿದ್ದು, ಇವರ ಪರವಾಗಿ ಇವರ ಸುಪುತ್ರರಾದ ಈಶ್ವರ ಗುಡಿ ಇವರು ಪ್ರಶಸ್ತಿ ಸ್ವೀಕರಿಸಬೇಕಾಗಿ ಕೋರಿಕೆ.
ಹೆಚ್ಚಿನ ಆದಾಯ ಪಡೆದು ಯುವಕರಿಗೆ ಸ್ಫೂರ್ತಿಯಾಗಿದ್ದಾರೆ. ಪ್ರಭುಲಿಂಗಗುಡಿ, ಸಾಕಿನ್ ಬ್ಯಾಹಟ್ಟಿ, ತಾಲೂಕು ಹುಬ್ಬಳ್ಳಿ, ಜಿಲ್ಲಾ ಧಾರವಾಡಿಯವರು ಸುಮಾರು 6 ವರ್ಷಗಳಿಂದ ಸೋಯಾಬೀನ್, ಉದ್ದು, ಹೆಸರು, ಗೌಡ, ಶ್ರೀಮತಿ ಶಿಲ್ಪಾ ಪಾಟೀಲ್ ಹಾಗೂ ಶ್ರೀ ಪ್ರಭುಲಿಂಗ ಗುಡಿಯವರಿಗೆ ಎಲ್ಲ ರೈತ ಬಾಂಧವರ ವತಿಯಿಂದ, ಕೃಷಿ ವಿಶ್ವವಿದ್ಯಾಲಯ ಧಾರವಾಡದ ವತಿಯಿಂದ ಹೃತ್ಪೂರ್ವಕ ಅಭಿನಂದನೆಗಳು. ಗುಣಮಟ್ಟದ ಬೀಜೋತ್ಪಾದನೆ ಕೈಗೊಂಡು ಎಲ್ಲರಿಗೂ ಮಾದರಿಯಾಗಿರುವ ಪ್ರಶಸ್ತಿಗೆ ಭಾಜನರಿ. ಅದೇ ರೀತಿ ಶ್ರೀಮತಿ ಲಲಿತಾ ಶಿವಪ್ಪ ನಾಯಕ್ ಶಾಗೋಟಿ ಇವರು ಕೂಡ ವೇದಿಕೆಯ ಮೇಲೆ ಆಗಮಿಸಿ ಗಣ್ಯಮಾನ್ಯರಿಂದ ಹಾಗೂ ಬೀಜಗಳನ್ನು ಸ್ವೀಕರಿಸಿದ ರೈತ ಬಾಂಧವರಿಗೆ ಹೃತ್ಪೂರ್ವಕ ಧನ್ಯವಾದಗಳು.
ಇದೆ. ಅದೇ ರೀತಿ ಇನ್ನೊಬ್ಬ ಜನಪ್ರಿಯ ನಾಯಕರು, ಈ ಭಾಗದ ಶಾಸಕರಾಗಿರ್ತಕ್ಕಂಥ ಮಹೇಶ್ ತೆಂಗಿನಕಾಯಿ ಅವರಿಗೂ ಕೂಡ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ವಂದನೆಗಳನ್ನು.
जोशो जुनून से भरा है इंडिया का आज। करें आगाज। ये है वो जो कल का भारत बनाएगा। मेहनत में अब और भी मजा आएगा। बेहतर आरामदायक डिजाइन से हर मंजिल को आसान बनाएगा। उच्च से मिट्टी में चार चांद लगाता है। मिट्टी में अपने जज्बे की जब छाप छोड़ कर आता है, इसके दमदार इंजन से हर काम पलक झपकते हो जाता है। ये सिर्फ ट्रैक्टर नहीं, नए किसान की पहचान, नया जज्बा नया।
ವಿಶ್ವವಿದ್ಯಾಲಯದಲ್ಲಿ 2013ರಿಂದ ಬೀಜೋತ್ಪಾದನೆ ಮಾಡ್ತಾ ಇದ್ದೀವಿ ಮತ್ತೆ ಬೀಜೋತ್ಪಾದನೆ ಘಟಕಕ್ಕೆ ಬೀಜ ಸಪ್ಲೈ ಮಾಡ್ತಾ ಇದ್ದೀವಿ. ಅದರಿಂದ ಖುಷಿನೇ ಆಗಿದೆ. ಇವತ್ತಿದು ಅವಾರ್ಡ್ ಬಂದಿದ್ದಕ್ಕೂ ಖುಷಿ ಆಗಿದೆ. ಶಿಲ್ಪಾ ಮಂಜುನಾಥ್ ಪಾಟೀಲ್, ಜೋಗಿಲಾಪುರ್. ಖುಷಿ ಆಗ್ತದೆ.
ಸರ್, ಪರೀಕ್ಷಿತ್ ಗೌಡ ಹಿರೇಗೌಡ್ರ, ಬ್ಯಾಹಟ್ಟಿ ರೈತರ, ಯುವ ರೈತರು.
ಕಳೆದ 2011-12ರಿಂದ ಬೀಜೋತ್ಪಾದನೆ ಒಳಗೆ ಅದಾವ್ರಿ. ಕೃಷಿ ವಿಶ್ವವಿದ್ಯಾಲಯ ಧಾರವಾಡದ ಬೀಜ ಘಟಕದ ವತಿಯಿಂದ ನಮ್ಗೆ ಪ್ರತಿ ವರ್ಷನೂ ಬೀಜೋತ್ಪಾದನೆಗೆ ಮುಂಗಾರು ಹಂಗಾಮ ಹೆಸರು, ಆಮೇಲೆ ಹಿಂಗಾರು ಹಂಗಾಮ ಕಡ್ಲಿ, ಗೋಧಿ, ಜೋಳ, ಮುಂಗಾರು ಹಂಗಾಮಿನಂದ ಉದ್ದು ಎಲ್ಲ ಬೀಜೋತ್ಪಾದನೆ ಕೊಟ್ಟಿರ್ತಾರ. ಸೊ ರೆಗ್ಯುಲರ್ ಆಗಿ ನಾವು ಅಲ್ಲಿಂದ ಇಲ್ಲಿವರೆಗೂ ಬೀಜೋತ್ಪಾದನೆ ಮಾಡ್ಕೊಂತ ಬಂದವ್ರಿ. ಅದರಿಂದ ನಮ್ಗ ತುಂಬಾ ಒಳ್ಳೇದು ಆಗೈತಿ. ಅಂದ್ರ ಸಾಮಾನ್ಯವಾಗಿ ನಾವು ಜನರಲ್ ಆಗಿ ಬಿತ್ತಿ ಬೆಳೆದು ಮಾರ್ಕೆಟಿಗೆ ಕೊಡೋದಕ್ಕಿಂತ ನಾವು ಬೀಜೋತ್ಪಾದನೆಗೆ ಇಲ್ಲೆಲ್ಲ ಬೀಜಗಳನ್ನ ತಗೊಂಡೋಗಿ ಬಿತ್ತಿ ಬೆಳೆಯೋದಕ್ಕೆ ಬಹಳ ವ್ಯತ್ಯಾಸ ಐತ್ರಿ. ಸೊ ಹಂಗಾಗಿ ನಾವು ರೆಗ್ಯುಲರ್ ಇಲ್ಲಿ ಒಡನಾಟ ಅವಾಗಿಂದ ಶುರುವಾಗಿದ್ದ ನಿರಂತರ ಮುಂದುವರೆದೈತಿ. ಇದರಿಂದ ಇದು ಮೊದಲೇ ಸತಿ ರೀ, ಮೊದಲೇ ಸತಿ ಪ್ರಶಸ್ತಿ, ಮೊದಲ ಪ್ರಶಸ್ತಿ ರೀ ಇದು. ಬಹಳ ಸಂತೋಷ ಆಗತೈತಿ.
ಪ್ರೇರೇಪಣೆ ಯಾರು ಸರ್? ನೀವು ಮೊದಲಿಂದ ಮಾಡ್ಕೊಂಡ್ ಬಂದ್ರೆ ಸರ್, ಯಾರು ನಿಮ್ಮ ತಂದೆಯವರು?
ನಮ್ದೇ ಮೊದ್ಲಿಂದ ಐತ್ರಿ, ಮಾಡ್ಕೊಂತ ಬಂದ್ರಿ.
ಮೊದಲು ನೀವು ಮಾಡ್ಕೊಂಡ್ ಬಂದಿದ್ದೀರಾ ಸರ್?
2011-12ರಿಂದ ರೆಗ್ಯುಲರ್ ಐತಿ. ಸೊ ನಮ್ಗೆ ಇಲ್ಲಿ ಸ್ಪೆಷಲ್ ಆಫೀಸರ್ ಆಫ್ ಸೀಡ್, ಆಮೇಲೆ ಬೀಜೋತ್ಪಾದನಾ ಅಧಿಕಾರಿಗಳು ಅವರೆಲ್ಲ ಬೀಜದ ಸಹಾಯದಿಂದ ಹಿಡಿದು ತಾಂತ್ರಿಕ ಸಹಾಯ ಪ್ರತಿಯೊಂದು ಸಹಾಯ ಮಾಡ್ಕೊಂತ ಬಂದಾರ್ರಿ. ನಮ್ಗೆ ಅವ್ರ ಸಲಹೆ ಸೂಚನೆ ಮೇರೆಗೆ ಎಲ್ಲ ಕರೆಕ್ಟಾಗಿ ಬಿತ್ತಿ ಬೆಳೆದು ಮಾಡ್ಕೊಂತ ಬಂದವು ಇಲ್ಲಿವರೆಗೂ. ಹಿಂಗಾಗಿ ನಾವು ಬಹಳ ಯಶಸ್ವಿಯಾಗ್ಯಾವ ಅದ್ರಾಗ. ಉತ್ತಮ ಗುಣಮಟ್ಟದ ಬೀಜನ ನಾವು ಕೊಡೋದ್ರಿಂದ ನಾವು ಬಿತ್ತಿ ಬೆಳೆದಂತ ಬೀಜ ನಮ್ ಕೆಳಗಿನ ರೈತರಿಗೆ ಇಲ್ಲಿಂದನ ವಿತರಣೆ ಮಾಡ್ತಾರ್ರಿ. ನಾವು ಗುಣಮಟ್ಟದ ಬೀಜ ಬೆಳೆಯೋದ್ರಿಂದ ನಮ್ ಕೆಳಗಿನ ರೈತರಿಗೂ ಸಹಿತ ಗುಣಮಟ್ಟದ ಬೀಜಗಳು ದೊರಕ್ತಾವು. ಅದರಿಂದ ಅವರು ಆದಾಯನೂ ಹೆಚ್ಚಿಗೆ ಬರ್ತೈತಿ. ಆದಾಯ ಬಂದಂಗ ಅದ್ರ ತಕ್ಕಂಗ ಅವರು ಹಣಕಾಸಿನ ಸ್ಥಿತಿಗತಿನೂ ಬಹಳ ಚಲೋ ಆಗ್ತೈತಿ.
ಬೀಜೋತ್ಪಾದನೆಯಲ್ಲಿ ಯಾವ ತರದ ಬೀಜ ಬೆಳೆಯನ್ನು ಬಿತ್ತೀರಾ ಸರ್?
ಮುಂಗಾರು ಹಂಗಾಮ್ನ್ಯಾಗ ಹೆಸರು, ಉದ್ದು, ಮೆಕ್ಕೆಜೋಳ ಕೊಡ್ತಾರ, ಬೇರೆ ಬೇರೆ ಎಲ್ಲ ಕೊಡ್ತಾರ. ನಮ್ಮ ಭಾಗಕ್ಕೆ ಯಾವ್ದು ಹೊಂದ್ಕೊಂತೈತಿ ನಾವು ಅದನ್ನ ಹೆಸರು ಉದ್ದು ಮಾಡ್ಕೊಂತ ಬರತ್ತೇವ್ರಿ. ಹಿಂಗಾರಿ ಹಂಗಾಮ ಕಡ್ಲಿ, ಗೋಧಿ, ಜೋಳ ಕೊಡ್ತಾರ.
ಕಡ್ಲಿ, ಜೋಳ
ನಮ್ಗ ಅನುಕೂಲಕ್ಕೆ ತಕ್ಕಂಗ ಎಲ್ಲ ಮಾಡ್ಕೊಂತ ಬರತ್ತವಿ. ಚಲೋ ಆಗೈತ್ರಿ. ಅದರಿಂದ ಸದೃಢ ಆಗತ್ತವಿ. ಅದರಿಂದ ಪ್ರೋತ್ಸಾಹ ಭಾಳ ಚಲೋ ಕೊಡಾಕತ್ತಾರ ನಮ್ಮ ಸೈಂಟಿಸ್ಟು ಆಗ್ಬೋದು, ಆಮೇಲೆ ಬೀಜ ವಿತರಣಾ ಅಧಿಕಾರಿಗಳು ಡಾಕ್ಟರ್ ವಿಜಯ್ ಕುಮಾರ್ ಸರ್, ಆಮೇಲೆ special officer of seed doctor Ravi Hunji sir ಅವ್ರ ಪ್ರೋತ್ಸಾಹದಿಂದ ನಮ್ಗೆ ಎಲ್ಲ ಅನುಕೂಲತೆಗಳು ಆಗ್ಯಾವ್ರಿ.
ಧನ್ಯವಾದಗಳು ಸರ್.
Thank you.
ಹೇಳ್ತಾ ಅವರು ಸಾಫ್ಟ್ವೇರ್ ಇಂಜಿನಿಯರ್, ಅವ್ರ ಹಸ್ಬೆಂಡ್. ಅವರು ಇದ್ರಲ್ಲೇನ ಈಗ ಅವ್ರು ಇಲ್ಲಿ ನಮ್ಮಲ್ಲೇ ಜಮೀನದ, ಹಿಂಗಾಗಿ ಅವರು ಅವ್ರ ಹೆಸರಲ್ಲೇ ಅವನ್ನ ಬೀಜ ತೊಗೊಂಡಿರ್ತೇವೆ. ಅವನ್ನ ಹೊಳ್ಳಿ ನಾವು ಮರು ಹೊಳ್ಳಿ ಈ ಕಾಲೇಜಿಗೆ ಹಚ್ತೇವೆ. ಒಳ್ಳೆ ಗುಣಮಟ್ಟದ ಬೀಜ, ಒಳ್ಳೆ ಗುಣಮಟ್ಟದ ಇದನ್ನ ಮಾಡಿ ಅವರು ಏನೋ ಒಂದು ಸಲಹೆ ಕೊಡ್ತಾರ. ಅದಕ್ಕೊಂದು ನಮಗ್ ಬೀಜ ಕೊಟ್ಟಿಂದ ಅದಕ್ಕೆ ಹೊಳ್ಳಿ ಹೊಳ್ಳಿ ಅವರು ಇದ್ರ KCC ಅವರು, ಸೀಡ್ ಯೂನಿಟ್ನವರು ಬಂದು ಅವ್ನ ಇನ್ಸ್ಪೆಕ್ಷನ್ ಮಾಡ್ತಾರೆ. ಅವ್ರು ಬರ್ತಾರ, ಒಂದ್ಬಿಟ್ಟು ಎರಡು ಸಲ ಬರ್ತಾರ.
ಕ್ಷೇತ್ರ ತಪಾಸಣೆಗೆ ಬರ್ತಾರೆ.
ಬಂದು ಅವನ್ನೆಲ್ಲ ಕರೆಕ್ಟ್ ಆಗಿಂದ ಹೊಳ್ಳಿ ನಾವು ಸೀಡ್ ತಂದು ಹಚ್ಚಿಂದನು ಹೊಳ್ಳಿ ನಮಗೆ ಈಗ ಬರ್ಬೇಕಾದ್ರೆ ನಾವು ಜರ್ಮಿನೇಷನ್ ಟೆಸ್ಟ್ ಮಾಡಿ ತೊಗೊಂಡಿರ್ತಾರ. ಹೊಳ್ಳಿ ಮತ್ತೆ ಎಲ್ಲವೂ ಇದನ್ನ ಸಾಣಿ ಗಿಣಿಗೆ ಆಗಿಂದ ಏಜೆನ್ಸಿ ಅವ್ರು ಬಂದು ಜರ್ಮಿಷನ್ ಪಾಸ್ ಆಗಿಂದ ಆ ಬೀಜ ಕರೆಕ್ಟಾಗಿ ರೈತರಿಗೆ ಹೋಗ್ಲಿಕ್ಕೆ ಅನುಕೂಲ ಆಕೈತೆ ಅಂತ ಹೇಳಿ ಒಂದು ಅದು ಮೆಥಡ್ ಐತಿ. ಇದ್ರೊಳಗೆ ಯಾವುದೇ ತರದ ಒಂದು ಲೋಪ ದೋಷ ಆಗದಂಗ ನಾವೆಲ್ಲರೂ ಮಾಡ್ತೀವಿ. ಒಳ್ಳೆ ಯಾವುದೇ ರೈತರಿದ್ರು ನಾವು ರೈತರಿಗಾಗೆ, ನಾವು ನಮಗಾಗೆ ರೈತರು, ರೈತರೆಲ್ಲರೂ ದೇಶಕ್ಕೆ ಉದ್ಧಾರಕರು ಅಂತ ಹೇಳುದು. ಆ ಒಂದು ನಿಟ್ಟಿನೊಳಗೆ ನಾವು ಎಲ್ಲಾನು ಸರಿಯಾಗಿ ಮಾಡ್ತೀವಿ. ಮಾಡಿದ್ದಕ್ಕೆ ನಮಗೂ ಚಲೋ ಆಗೈತಿ. ಒಂದು ಈ ಕಾಲೇಜ್ದಿಂದನೂ ನಮ್ಗೆ ಇವತ್ತು ಏನು ಸಿಗ್ಬೇಕಾಗೈತಿ, ಇವತ್ತು ನಮ್ಮ ಮಗಳಿಗೆ ಸಿಕ್ಕೈತೆ ಅಂತಂದ್ರೂ ಇವತ್ತು ಅದು ಆ ಇದರಿಂದನೇ ಸಿಕ್ಕಂಗೆ, ಅದು ಒಂದು ರೈತರ ಒಂದು ಇದರಿಂದನ ತಿಳಿತ. ಒಂದು ಅಕ್ಕಿ ಹೆಸರಲ್ಲೇ ಇವತ್ತು ಮುಂಗಾರಿ ಹಿಂಗಾರಿ ಒಂದು ಬೀಜ ತಗೊಂಡು ಆಕಿ ಹೆಸರಲ್ಲೇ ನಾವು ಮಾಡಿ, ಆಕಿನೂ ಬಂದು ನೋಡಿ, ಹೊಲಕ್ಕೆ ಬಂದು ನೋಡಿ ಇದನ್ನ ಮಾಡಿದ್ದಕ್ಕೆ ತಮ್ಮೆಲ್ಲರಿಗೂ ಅವರು ಒಂದು ಅವಕಾಶ ಮಾಡಿಕೊಟ್ಟು ಅವ್ರನ್ನ ಆಯ್ಕೆ ಮಾಡಿದ್ದಕ್ಕೆ ಈ ವಿಶ್ವವಿದ್ಯಾಲಯದವ್ರಿಗೂ ಒಂದು ಕೃತಜ್ಞತೆ ಸಲ್ಲಿಸಿ, ಟಿವಿ ಮಾಧ್ಯಮದವ್ರಿಗೂ ಒಂದು ಇದನ್ನ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ರಾಜ್ಯದ ರೈತರ ಜಾತ್ರೆ ಧಾರವಾಡ ಕೃಷಿ ಮೇಳಕ್ಕೆ ನಿರೀಕ್ಷೆಗೂ ಮೀರಿ ಜನಸಾಗರ ಹರಿದು ಬರುತ್ತಿದೆ. ಹೌದು, ಧಾರವಾಡ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಇಂದಿನಿಂದ 4 ದಿನಗಳವರೆಗೆ ನಡೆಯಲಿರುವ ಕೃಷಿ ಮೇಳದ ಮೊದಲ ದಿನವೇ ರೈತಾಪಿ ಜನ ಮತ್ತು ರೈತಾಪಿ ಮಹಿಳೆಯರು ಆಗಮಿಸಿ ಕೃಷಿ ಸಂಬಂಧಿತ ಮಳಿಗೆಗಳ ವೀಕ್ಷಣೆ ಮತ್ತು ಮಾಹಿತಿ ಪಡೆಯುತ್ತಿದ್ದಾರೆ. ಇನ್ನು ಶಕ್ತಿ ಯೋಜನೆ ಲಾಭ ಪಡೆದ ಬಹುತೇಕ ಮಹಿಳೆಯರು ಸಹ ಕೃಷಿ ಮೇಳಕ್ಕೆ ಆಗಮಿಸಿ ಕೃಷಿ ಜಾತ್ರೆಯ ಸೊಬಗನ್ನು ಸವಿಯುತ್ತಲಿದ್ದಾರೆ. ಅನೇಕ ರೈತರು ಬಿತ್ತನೆ ಬೀಜಗಳನ್ನು ರಿಯಾಯಿತಿ ದರದಲ್ಲಿ ಕೃಷಿ ಮೇಳದಲ್ಲಿ ಪಡೆದು ಹಿಂಗಾರು ಬಿತ್ತನೆಗೆ ಸಿದ್ಧತೆಯಲ್ಲಿದ್ದರೆ, ಕೃಷಿ ಸಂಬಂಧಿತ ಪರಿಕರಗಳ ಮಾರಾಟ ಜನಬೆಂಬಲ ವ್ಯಕ್ತವಾಗಿದೆ. ವಿಶೇಷವಾಗಿ ಮಹಿಳೆಯರು ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಕೃಷಿ ಮೇಳದಲ್ಲಿ ಭಾಗವಹಿಸಿದ್ದು, ವಿವಿಧ ಸಂಘಗಳ ಪ್ರತಿನಿಧಿಗಳು, ಸದಸ್ಯರು, ಕೃಷಿ ಕುಟುಂಬದ ಮಹಿಳೆಯರು ಕೃಷಿ ಮೇಳ ಪ್ರಯೋಜನ ಪಡೆಯುತ್ತಿದ್ದಾರೆ. ಒಟ್ಟಿನಲ್ಲಿ ಮೊದಲ ದಿನವೇ ಕೃಷಿ ಮೇಳಕ್ಕೆ ಉತ್ತಮ ಪ್ರಶಂಸೆ ಜನರಿಂದ ಒದಗಿ ಬಂದಿದ್ದು, ರೈತರ ಜಾತ್ರೆ ಎಲ್ಲರನ್ನೂ ತನ್ನತ್ತ ಕೈ ಬೀಸಿ ಕರೆಯುತ್ತಿದೆ.
ಎಲ್ಲ ರೈತ ಬಾಂಧವರಿಗೆ ಶರಣು ಶರಣಾರ್ಥಿ. ಇದು ಕೃಷಿ ಮೇಳ, ಧಾರವಾಡ ಕೃಷಿ ಮೇಳ ಸಂಬಂಧ ನಾವಿಲ್ಲಿ ಮಾರಾಟ ಮಳಿಗೆಯನ್ನು ಸ್ಥಾಪನೆ ಮಾಡಿದ್ದು. ಯೋಧಾ ಕಂಪನಿಯ ಅಧಿಕೃತ ಯೋಧಾ ಕಂಪನಿಯ ಎಲ್ಲ ಕೃಷಿ ಉಪಕರಣಗಳನ್ನು ನಾವು ಪ್ರದರ್ಶನಕ್ಕೆ ಇಟ್ಟಿದ್ದು. ಥ್ರೆಷರ್ ಆಗಲಿ, ರೋಟಾವೇಟರ್ ಆಗಲಿ, ಎಲ್ಲ ನಮೂನೆಯ ಉಪಕರಣಗಳು ಇಲ್ಲಿ ಯೋಧಾ ಬ್ರ್ಯಾಂಡ್ನೊಳಗೆ ಸಿಗ್ತಾ ಇದೆ. ಆಮೇಲೆ ರೈತಾಪಿ ಜನಕ್ಕೂ ಸಹಿತ ಇದರ ಸದುಪಯೋಗ ಭಾಳ ಚೆನ್ನಾಗಿ ಸಿಗ್ತಾ ಇದೆ. ಮತ್ತು ಇದು ಒಳ್ಳೆ ಪ್ರಾಡಕ್ಟ್ ಇದ್ದು 11 ದೇಶಗಳಿಗೂ ಕೂಡ ರಫ್ತಾಗ್ತಕ್ಕಂಥ ಪ್ರಾಡಕ್ಟ್ ಇದು. ಇದು ಮೇಜ್ ಥ್ರೆಷರ್ನೊಳಗೆ ಇದು ಇಂಡಿಯಾದಾಗನೇ ಅತ್ಯಂತ ಹೆಚ್ಚು ಮಾರಾಟವಾಗುವ ಮೆಕ್ಕೆಜೋಳದ ಮಷಿನ್ಗಳು ನಮ್ಮಲ್ಲಿ ಲಭ್ಯ ಇರ್ತವೆ. ಇದು ಎಲ್ಲರೂ ರೈತರಿಗೆ ಸರಿ ಹೊಂದುವಂಥ ಮತ್ತು ರೈತರ ಅಪೇಕ್ಷೆ ಮೇರೆಗೆ ಕೂಡ ನಾವು ಮಾರಾಟ ಮಾಡ್ತಾ ಇದ್ದೇವೆ. ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಮಾರಾಟ ಮಾಡೋದು ಕರ್ನಾಟಕದಲ್ಲೇ ಮಾರ್ತಾ ಇದ್ದೇವೆ.
ಎಲ್ಲ ರೈತ ಬಂದು
ಸರ್, ಯೋಗ್ಯ ದರದಲ್ಲಿ
ಯೋಗ್ಯ ದರದಲ್ಲಿ ಕೂಡ ನಾವು ಮಾರಾಟ ಮಾಡ್ತಕ್ಕಂಥ ವ್ಯವಸ್ಥೆ ಅಂತ ಮಾಡ್ಕೊಂಡಿದ್ದೇವೆ. ಸಬ್ಸಿಡರಿ ಮತ್ತು ನೇರ ಮಾರಾಟ ಕೂಡ ನಮ್ಮಲ್ಲಿ ಲಭ್ಯವಿದೆ. ಹಾವೇರಿಯಲ್ಲಿ ಅಧಿಕೃತ ಮಾರಾಟಗಾರರಿದ್ದು ಕರ್ನಾಟಕದಂತ ನಾವು ಮಾರಾಟವನ್ನು ಕೈಗೊಳ್ತಾ ಇದ್ದೇವೆ.
ಹುಬ್ಳಿ ಧಾರವಾಡ?
ಹುಬ್ಳಿ ಧಾರವಾಡದಲ್ಲಿ ಎಲ್ಲ ಕಡೆಗೂ ಇದು ನಮ್ಮ ಮಾರಾಟ ಜಾಲಗಳನ್ನು ಹೊಂದಿದ್ದು, ಕರ್ನಾಟಕದ ಅಧಿಕೃತ ವಿತರಕರಾಗಿ ಶ್ರೀ ಶಿವಬಸವ ಅಗ್ರೋಕೇರ್ ಹಾವೇರಿಯಲ್ಲಿ ನೇಮಕಗೊಂಡಿದೆ.
ಎಷ್ಟು ಪ್ರಾಡಕ್ಟ್ ಇದೆ ಸರ್?
ಸುಮಾರು ನಮ್ಮಲ್ಲಿ 8 ಪ್ರಾಡಕ್ಟ್ ಇದಾವೆ ಸರ್. ಒಂದು ಮೇಜ್ ಥ್ರೆಷರು, ಮಲ್ಟಿಕ್ರಾಪ್ ಥ್ರೆಷರ್ ಬರುತ್ತೆ. ಆಮೇಲೆ ಎಲ್ಲ ನಮೂನೆಯ ರೋಟಾವೇಟ್ರುಗಳು, ಆಮೇಲೆ super seeders, zero drill and mulchers, land levelers, ಎಲ್ಲ ನಮೂನೆಯ ಉಪ ಕೃಷಿ available sir.
All agriculture implements
ಏಕ ಒಂದು.
ನಮಸ್ಕಾರ ಸರ್, ನನ್ನ ಹೆಸರು ರಾಜಗೋಪಾಲ್ ಅಂತ ಹೇಳಿ ಸ್ಟಾರ್ ಅಸೋಸಿಯೇಟೆಡ್ ಇಂಡಸ್ಟ್ರಿ ಒಳಗೆ ಆ್ಯಸ್ ಅ ಸೇಲ್ಸ್ ಮ್ಯಾನೇಜರ್ ಕೆಲಸ ಮಾಡ್ತೇನೆ ರೀ. ನಮ್ಮ ಕಡೆ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಹಿಡ್ಕೊಂಡು ಲಾರ್ಜ್ ಸ್ಕೇಲ್ ಇಂಡಸ್ಟ್ರಿ ಮಟ್ಟ ಎಲ್ಲ ಮಷಿನ್ಸ್ಗಳು ನಾವೆಲ್ಲ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೇವೆ ರೀ. ಅಂದರೆ ಮನ್ಯಾಗ ಕುಂತ ಬಿಸ್ನೆಸ್ ಮಾಡೋ ಅಂಥ ಮಷಿನ್ಸು, ದೊಡ್ಡ ದೊಡ್ಡ ಇಂಡಸ್ಟ್ರಿ ಲೆವೆಲ್ ಮಷಿನ್ಸು ಮತ್ತು ಅಗ್ರಿಕಲ್ಚರ್ ಪ್ರಾಡಕ್ಟ್ಸು ಇವೆಲ್ಲ ನಮ್ಮ ಕಡೆ ಅದಾವೆ ರೀ. ಮತ್ತು ಗೌರ್ಮೆಂಟದ ಎಲ್ಲ ಸಬ್ಸಿಡಿ ಒಳಗೆ ನಾವು ಸಬ್ಸಿಡಿ ಹೋಲ್ಡರ್ ಅದೇವೆ ರೀ. ಅಂದರೆ ಹೆಂಗೆ ರೀ, PMFME, ODOP, PMEGP, agriculture, horticulture ಈ ಎಲ್ಲದ್ರೊಳಗೆ ನಾವು ಅಪ್ರೂವ್ಡ್ ಅದೇವಿ. ಯಾಕಂದ್ರೆ ನಮ್ಮ ಕಡೆ ಸೆಂಟ್ರಲ್ ಗೌರ್ಮೆಂಟಿದ್ದು ಟೆಸ್ಟ್ ರಿಪೋರ್ಟ್ಸ್ ಇದಾವೆ ರೀ ಸರ್. ಸೊ ಅದ್ರೊಳಗೆ ಕೆಲವೊಂದು ಮಷಿನ್ಗಳು ನಾವು ಅಷ್ಟೇ ತಂದೇವಿ. ಇಲ್ಲಿ ನೀವು ನೋಡ್ಬೋದು, ಹಿಂಗೆ ಒಂದು ಪ್ಯಾಂಪ್ಲೆಟ್ ಐತೆ ನಮ್ದು. ಉಲ್ಟಾ ಹಿಡ್ದು. ಹಾಂ, ಬರೋದು ಇಲ್ಲ ನೋಡ್ರಿ. 42 ವರ್ಷದಿಂದ ನಮ್ಮ ಫ್ಯಾಕ್ಟ್ರಿ ಐತ್ರಿ ಬೆಳಗಾವಿ ಒಳಗೆ, ರಾಣಿ ಚೆನ್ನಮ್ಮ ನಗರ್ ಇಂಡಸ್ಟ್ರಿಯಲ್ ಏರಿಯಾ ಒಳಗೆ. ರೊಟ್ಟಿ, ಚಪಾತಿ, ಹಪ್ಪಳ ಮಾಡೋ ಮಷಿನ್ಸ್ ಇದಾವೆ ರೀ. ಅಗ್ರಿಕಲ್ಚರ್ ಮಷಿನ್ಸ್ ಇದಾವು, ಥ್ರೆಷರ್ಸ್, ರೋಟಾವೇಟರ್ ಅದು ಅದಾವು. ಅಂದ್ರೆ ಬೆಲ್ಲ ಮಾಡೋದು ಗಾಣ ಇರ್ತೈತ್ರಲ್ಲ, ದೊಡ್ಡದು ಬೆಲ್ಲದ ಗಾಣ, ಆಮ್ಯಾಗ ಜ್ಯೂಸ್ ತೆಗಿಯೋ ಮಷಿನ್ಸ್, ಹಳೆಯ ತಂತ್ರಜ್ಞಾನ ಹಿಡ್ಕೊಂಡು ಹೊಸ ತಂತ್ರಜ್ಞಾನದ ಮಟ್ಟ ಪೊಟ್ಯಾಟೊ ಚಿಪ್ಸ್ ಮಷಿನ್ ಐತ್ರಿ, ಚಾಪ್ ಕಟರ್ಸ್ ಅದಾವು, ಪೇಪರ್ ಪ್ಲೇಟ್ ಮಷಿನ್ ಐತಿ, ಆಮ್ಯಾಗ ಪ್ಯಾಲೆಟ್ ಮಷಿನ್ಸ್ ಅದಾವು, ಕರ್ಪೂರ ಮಾಡೋ ಮಷಿನ್ ಐತಿ, ಅಗರಬತ್ತಿ ಮಷಿನ್ ಐತಿ, ಆಮ್ಯಾಗ ತೆಂಗಿನ ಇದು ಅಡ್ಕಿ ಸುಲಿಯೋ ಮಷಿನ್ಸ್ ಇದಾವೆ ರೀ. ತೆಂಗಿನಕಾಯಿ ಸುಲಿಯೋ ಮಷಿನ್ನು ಒಂದು ಹೊಸದು ಈಗ ಇನ್ವೆಂಟ್ ಮಾಡಿದ್ದೇವೆ. ಒಂದು ತಾಸಿಗೆ 500ರಿಂದ 600 ತೆಂಗಿನಕಾಯಿ ಸುಲಿದು ಕೊಡ್ತೈತಿ ರೀ. ಮತ್ತು ಅದು ಜುಟ್ಟಾನು ಉಳಿತೈತಿ, ಜುಟ್ಟ ಇರ್ತೈತಿ, ತೆಂಗಿನಕಾಯಿ ಸುಲಿದು ಕೊಡ್ತೈತಿ. ಆಮ್ಯಾಗ ಇವೆಲ್ಲ ಮಿಲೆಟ್ ಮಷಿನದ್ದು ಎಲ್ಲ ಪಾಲಿಶ್ ಮಾಡೋದು, ಅದನ್ನು ಸ್ವಚ್ಛ ಮಾಡೋದು, ಕಸ ಕಡ್ಡಿ ತೆಗಿಯೋ ಮಷಿನ್ಸ್ ಇದಾವೆ. ಆಯಿಲ್ ಮಿಲ್, ಆಯಿಲ್ ಎಕ್ಸ್ಪೆಲ್ಲರ್ ಇದಾವೆ ರೀ, ಸಣ್ಣ ಹಿಡ್ಕೊಂಡು ದೊಡ್ಡ ಮಟ್ಟ. ಆಮ್ಯಾಗ ಎಣ್ಣೆ ಗಾಣ, ಕಟ್ಗಿ ಗಾಣ ಅಂತಾರಲ್ಲ, ಈಗ ಸದ್ಯಕ್ಕೆ ಭಾಳ ಇದಾಗೈತಿ, ಎಣ್ಣೆ ಗಾಣಗಳು ಅದಾವೆ ರೀ.
ಟ್ರೇಡಿಂಗ್ ಪ್ರಾಡಕ್ಟ್ ಸರ್. ನಾವು TVS ಕಂಪ್ನಿಯಿಂದ ಎಕ್ಸಿಕ್ಯೂಟಿವ್ಸ್ ನಾವು, ಕಂಪ್ನಿ ಎಕ್ಸಿಕ್ಯೂಟಿವ್ಸ್ ನಾವು. ನಮ್ಮದೊಂದು 25 ಬ್ರಾಂಚ್ ಇದೆ ಆಲ್ ಇಂಡಿಯಾನಲ್ಲಿ. ಸೊ ನಾವು ಬೆಳಗಾಂ ಬ್ರಾಂಚಿಂದ ನಾವು ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀವಿ. ಇದು 6ನೇ ವರ್ಷ ನಾವು ಕೃಷಿ ಮೇಳಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇರೋದು. ನಾವು ಎಲ್ಲ ಥರ ಟೈರ್ಗಳು ರಿಟೇಟ್ ಮಾಡ್ತೀವಿ. ಆಟೋ ಟೈರ್ ಅನ್ನೋದು OTR ಟೈರ್ವರೆಗೂ. OTR tyre ಅಂದರೆ off the road tyres, poles ಮೈನಿಂಗಲ್ಲಿ use ಮಾಡೋ ಟೈರ್ಗಳವರೆಗೂ ನಾವು ಮಾಡ್ತೀವಿ. ಸ್ವಂತ ನಮ್ಮದೇ ರಬ್ಬರು, ನಮ್ಮದೇ ಎಲ್ಲ ಕಂಪ್ನಿ ಓನ್ ಬ್ರಾಂಚಸ್ಸು, ಯಾವುದೂ ಫ್ರಾಂಚೈಸಿ ಇಲ್ಲ. ಪ್ರೊಸೆಸ್ ಮಾಡ್ತೀವಿ ನಾವು ಟೈರು, ಅದ್ರ ಮೇಲೆ ವಾರಂಟಿ ಇರ್ತದೆ ಅಷ್ಟೇ. ಏನೇ ಕಂಪ್ಲೇಂಟ್ ಬಂದರೆ ವಿತಿನ್ 48 ಅವರ್ಸಲ್ಲಿ ಕಂಪ್ಲೇಂಟ್ ಬರಬೇಕು. ಇನ್ ಪ್ರೊಸೆಸಲ್ಲಿ ಫೇಲ್ ಇದ್ದರೆ ಮಾತ್ರ, ಇಲ್ಲಾಂದರೆ ನಡೀತದೆ sir. It's 80 years old company, 1943ನಲ್ಲಿ start ಆಗಿರೋದು ನಮ್ಮದು. So we are running on 80th year ನಾವು.
ಎಲ್ಲರಿಗೂ ನಮಸ್ತೆ. ನಮ್ಮ ಐಷರ್ ಕಂಪ್ನಿ ಪ್ರಾರಂಭವಾಗಿದ್ದು 1935ರಲ್ಲಿ. ಸಾರಿ, ಇನ್ನೊಂದ್ಸಲ ಹೇಳ್ತೀನಿ ನೋಡಿ. ಎಲ್ಲ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು. ನಮ್ಮ ಐಷರ್ ಟ್ರ್ಯಾಕ್ಟರ್ 1935ರಲ್ಲಿ ಜೋಸೆಫ್ ಮತ್ತೆ ಅಲ್ಬರ್ಟ್ ಐಷರ್ ಅನ್ನೋರು ಸ್ಥಾಪನೆ ಮಾಡಿದ್ರು. ಅಂದ್ರೆ 1935ರಲ್ಲಿ ಜರ್ಮನಿಯಲ್ಲಿ ಮಾಡಿದ್ರು. ಸೊ ಅದನ್ನ ನಾವು 1948ರಲ್ಲಿ ನಾವು ಅದನ್ನ ಇಂಪೋರ್ಟ್ ಮಾಡಿಕೊಂಡು ಭಾರತದಲ್ಲಿ ನಾವು ಅದನ್ನ ಸ್ಟಾರ್ಟ್ ಮಾಡಿದ್ವಿ. ಅಂದ್ರೆ ಇಂಪೋರ್ಟ್ ಮಾಡ್ಕೊಂಡು ರೈತರಿಗೆ ಕೊಡಕ್ ಸ್ಟಾರ್ಟ್ ಮಾಡಿದ್ವಿ. ಬೇಕು ಆ ಟ್ರ್ಯಾಕ್ಟರ್ ನಾವು ರೈತರಿಗೆ ಪ್ರೊಡ್ಯೂಸ್ ಮಾಡ್ತಾ ಇದೀವಿ. ಇವತ್ತಿಗೆ ನಾವು 251 ಐಷರ್ 25 ಅಂತ 22 HP ಟ್ರ್ಯಾಕ್ಟರ್ನ ಬಿಡುಗಡೆ ಮಾಡಿದೀವಿ. ಅದು ರೈತರಿಗೆ, ಸಣ್ಣ ರೈತರಿಗೆ ಇಂಟರ್ ಕಲ್ಟಿವೇಶನ್ ಮಾಡೋದಾಗ್ಲಿ ಅಥವಾ ಬಿತ್ತನೆ ಮಾಡೋದಾಗ್ಲಿ ಅಥವಾ ಸಣ್ಣ ಪುಟ್ಟ ರೈತ ಸಾಮಗ್ರಿಗಳು ಯೂಸ್ ಮಾಡೋದಾಗ್ಲಿ ಅದನ್ನ ಬಿಟ್ಟಿದೀವಿ, ಇವತ್ತು ಬಿಡುಗಡೆ ಮಾಡಿದೀವಿ. ಸೊ ನಮ್ಮ ಕಂಪನಿಯು 95 ವರ್ಷದ ಇತಿಹಾಸ ಹೊಂದಿದೆ. ಅದರ ನಂತರ ನಾವು ಏನ್ ಮಾಡಿದ್ವಿ, ಇಂಪ್ಲಿಮೆಂಟ್ ಸೆಕ್ಷನ್ಗೂ ನಾವು ಮಾಡ್ತಾ ಇದೀವಿ. ನಮ್ಮ ಕಡೆಯಲ್ಲಿ ರೋಟಾವೇಟರ್ಸು, ಬೇಲರ್ಸು ಈ ತರ ಇಂಪ್ಲಿಮೆಂಟ್ ನಾವು ರೈತರಿಗೆ ಕೊಡ್ತಾ ಇದೀವಿ. ಸೊ ಇದೇ ತರ ನಾವು ಹೆಚ್ಚಿನ ಹೆಚ್ಚಿನ ರೈತರಿಗೆ ಇನ್ನೂ ಅವರ ಬೇಡಿಕೆ ತಕ್ಕಂತೆ ನಾವು ಟ್ರ್ಯಾಕ್ಟರ್ನ ಪ್ರೊಡ್ಯೂಸ್ ಮಾಡ್ತಾ ಇದೀವಿ.
Plumbing products, fittings, wheels, agriculture equipment and irrigation products, levelers. ಬನ್ನಿ ಬನ್ನಿ ಬನ್ನಿ, ಒಮ್ಮೆ ಭೇಟಿ ತಮಗಿಷ್ಟ ಕ್ವಾಲಿಟಿಯ.